ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಲೋ ಪ್ರೈಸ್ಡ್ ಸ್ಟಾಕ್ ಬಗ್ಗೆ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ತುಂಬಾ ಜನ ಯೂಶುವಲಿ ರಿಕ್ವೆಸ್ಟ್ ಮಾಡ್ತಾ ಇರ್ತೀರಿ, ಕಡಿಮೆ ಪ್ರೈಸ್ ಇರುವಂತ ಕಂಪನಿಗಳನ್ನು ಸಹ ತಿಳಿಸ್ಕೊಡಿ ಅಂತ. ಸೊ ನಾನು ಯೂಶುವಲಿ ಇಂಥ ಟಾಪಿಕ್ಸ್ನ ಕವರ್ ಮಾಡೋದು ಕಡಿಮೆ, ಬಟ್ ಕಂಪನಿಗಳು ಚೆನ್ನಾಗಿದ್ದಾಗ ಅಂತವನ್ನ ಕವರ್ ಮಾಡಿ ತಿಳಿಸ್ಕೊಡೋ ಅಂತ ಪ್ರಯತ್ನ ಮಾಡ್ತೀನಿ. ಸೊ ನೋಡೋಣ, ಈ ಸ್ಟಾಕ್ ಅಲ್ಲಿ ಅಥವಾ ಕಂಪನಿಯಲ್ಲಿ ಇರುವಂತ ಪಾಸಿಟಿವ್ಸ್ ಏನು, ನೆಗೆಟಿವ್ಸ್ ಏನು, ಎಲ್ಲಾನು ಕೂಡ ನಾವು ಒಂದೊಂದಾಗಿ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಈ ಸ್ಟಾಕ್ ಬಂದು BELOW 100 rupees trade ಆಗ್ತಿರುವಂತಹ stock as of now. So 100 ರೂಪಾಯಿ ಒಳಗಡೆ ಇರುವಂತಹ ಸ್ಟಾಕ್. ಸ್ಟಾಕ್ ಪ್ರೈಸ್ ವೈಸ್ ನೋಡಿದ್ರೆ ಜೊತೆಗೆ ಇರುವಂತಹ ರಿಸ್ಕ್ ಏನಪ್ಪಾ ಅಂತಂದ್ರೆ, ಒಂದು ಸ್ಮಾಲ್ ಕ್ಯಾಪ್ ಸ್ಟಾಕ್, ಸಣ್ಣ ಕಂಪನಿ. ಸೊ ಸಣ್ಣ ಕಂಪನಿ ಅಂದ ತಕ್ಷಣ ನಿಮ್ಮ ಮೈಂಡ್ ಅಲ್ಲಿ ಬರಬೇಕು ಸ್ಟಾಕ್ ಗಳಲ್ಲಿ ಕರೆಕ್ಷನ್ ದೊಡ್ಡ ಪ್ರಮಾಣದಲ್ಲಿ ಇರುತ್ತೆ ಅಂತ. ಯಾಕಂದ್ರೆ ಈಸಿಯಾಗಿ ಸ್ಮಾಲ್ ಕ್ಯಾಪ್ ಸ್ಟಾಕ್ ಗಳು 20, 30, 40, 50% ವರೆಗೂ ಕರೆಕ್ಷನ್ಸ್ ಆಗುತ್ತೆ. ಸೊ ಇದಕ್ಕೂ ಕೂಡ ರೆಡಿ ಇರಬೇಕಾಗುತ್ತೆ. ಜೊತೆಗೆ ಇಂತಹ ಕಡೆ ನಾವು ಕಡಿಮೆ ಇನ್ವೆಸ್ಟ್ಮೆಂಟ್ ಇಂದ ಸ್ಟಾರ್ಟ್ ಮಾಡೋದು ಬೆಟರ್ ಡಿಸಿಷನ್ ಆಗುತ್ತೆ. ಸೊ ಹಾಗೆ ಕಂಪನಿ ಬಗ್ಗೆ ನಾನು ಡೈರೆಕ್ಟ್ ನೇಮ್ಗೆ ಹೋಗ್ತಾ ಇಲ್ಲ, ಸ್ವಲ್ಪ ಡಿಫರೆಂಟ್ ಅಪ್ರೋಚ್ ಅಲ್ಲಿ ಈ ಕಂಪನಿ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ಕಂಪನಿಯ ಬ್ಯಾಲೆನ್ಸ್ ಶೀಟ್ಗೆ ಹೋಗೋಣ. ಯಾಕಂದ್ರೆ ಸ್ಮಾಲ್ ಕ್ಯಾಪ್ ಸ್ಟಾಕ್ ಅಂತ ಹೇಳಿದೀನಿ ಈಗಾಗಲೇ. ಜೊತೆಗೆ BELOW 100 rupees trade ಆಗ್ತಿರುವಂತಹ ಸ್ಟಾಕ್. ಬ್ಯಾಲೆನ್ಸ್ ಶೀಟ್ ಇಂದ ಶುರು ಮಾಡೋಣ. ಗೆಳೆಯರೆ, ನಾನೀಗ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನ ಮನಿ ಕಂಟ್ರೋಲ್ ವೆಬ್ಸೈಟ್ ಅಲ್ಲಿ ಓಪನ್ ಮಾಡಿದ್ದೀನಿ. ರಿಸರ್ವ್ಸ್ ನೋಡಬಹುದು, 178 ಕೋಟಿ ರಿಸರ್ವ್ಸ್ ಇದೆ. ಹಾಗೆ ಲಾಸ್ಟ್ 5 ಇಯರ್ಸ್ ರಿಸರ್ವ್ಸ್ ಅನ್ನು ಕೂಡ ನೋಡಬಹುದು, 78, ನಂತರ 134, 167, 167, ಈಗ 178 ಕೋಟಿಗೆ ಬಂದಿದೆ. ಸ್ಲೋ ಆಗಿ ಬೆಳೀತಾ ಇದೆ ರಿಸರ್ವ್ಸ್. ನಂತರ ಬಾರೋಯಿಂಗ್ಸ್ ಗೆ ಬಂದ್ರೆ ನೋಡಬಹುದು 0. ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿಯ ಸಾಲ ಇಲ್ಲ. ಹಾಗೆ ನಾವು ಶಾರ್ಟ್ ಟರ್ಮ್ ಅಲ್ಲಿ ನೋಡೋದಾದ್ರೆ ಇಲ್ಲೂ ಕೂಡ ಯಾವುದೇ ರೀತಿಯ ಸಾಲ ಇಲ್ಲ. ಹಿಂದೆ ಇತ್ತು 4 ವರ್ಷದ ಹಿಂದೆ 40 ಕೋಟಿ, ಆದ್ರೆ ಈಗ ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಯಾವುದೇ ರೀತಿಯ ಸಾಲ ಇಲ್ಲ. ಪ್ಯೂರ್ ಡೆಟ್ ಫ್ರೀ ಕಂಪನಿ, ಸಾಲ ಮುಕ್ತ ಕಂಪನಿ. ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂತಂದ್ರೆ ಒಂದು small cap company, small cap ಕಂಪನಿಯಲ್ಲಿ ಡೆಟ್ ಫ್ರೀ ಕಂಪನಿ, ಇದು ಒಂದು ನಮಗೆ ಅಡ್ವಾಂಟೇಜ್ ಅಂತಾನೆ ಭಾವಿಸಬಹುದು. ನಂತರ ನಾವು ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಗೆ ಬಂದ್ರೆ 107 ಕೋಟಿ ಕ್ಯಾಶ್ ಕೂಡ ಕಂಪನಿಯ ಕೈಯಲ್ಲಿದೆ. ಸೊ ಬ್ಯಾಲೆನ್ಸ್ ಶೀಟ್ ಅನ್ನ ನೋಡಿದ್ರೆ ಖಂಡಿತ 5 ಸ್ಟಾರ್ ಬ್ಯಾಲೆನ್ಸ್ ಶೀಟ್ ಅಂತ ಹೇಳ್ಬೋದು. ಸಣ್ಣ ಕಂಪನಿ ಆಗಿದ್ರೂ ಕೂಡ ಬ್ಯಾಲೆನ್ಸ್ ಶೀಟ್ ಅನ್ನ ಚೆನ್ನಾಗಿ ಮೇಂಟೈನ್ ಮಾಡಿದೆ, ಸಾಲ ಇಟ್ಕೊಳ್ಳದೆ. ಹಾಗೆ ಟ್ರೇಡ್ ರಿಸೀವಬಲ್ಸ್ ಅನ್ನು ಕೂಡ ನೋಡಬಹುದು, 21 ಕ್ರೋರ್ಸ್ ಇದೆ, ಸ್ವಲ್ಪ ಜಾಸ್ತಿ ಆಗಿದೆ ಹಿಂದಿನ ವರ್ಷಗಳಿಗೆ ಹೋಲಿಸಿದ್ರೆ. ಇದನ್ನ ಬೇಕಾದ್ರೆ ಒಂದು ನೆಗೆಟಿವ್ ಪಾಯಿಂಟ್ ಅಂತಾನು ಕೂಡ ಕನ್ಸಿಡರ್ ಮಾಡಬಹುದು. ಯಾಕೆಂತಂದ್ರೆ ಕಂಪನಿ ಪ್ರಾಡಕ್ಟ್ ಅನ್ನ ಸಪ್ಲೈ ಮಾಡಿದ್ಮೇಲೆ ಬೇಗ ಹಣ ಬರ್ತಾ ಇಲ್ಲ. ಮುಂಚೆ 13 ಕೋಟಿ ಇತ್ತು, ಅದಕ್ಕೆ ಮುಂಚೆ 10, ಈಗ 21ಕ್ಕೆ ಬಂದಿದೆ. ಇದು ಒಂದು ನೆಗೆಟಿವ್ ಪಾಯಿಂಟ್ ಅಂತಾನೆ ಬೇಕಾದ್ರೆ ಅಂದ್ಕೊಳ್ಬಹುದು. ಬಟ್ ಬಿಸ್ನೆಸ್ ಮಾಡುವಾಗ ಕೆಲವು ಸಲ ಈಗಾಗುತ್ತೆ, ಅದೇನು ಮಾಡ್ಲಿಕ್ಕೆ ಆಗೋದಿಲ್ಲ. ಬಟ್ ಇದನ್ನ ಮುಂದಿನ ದಿನಗಳಲ್ಲಿ ಕಂಪನಿ ಇಂಪ್ರೂವ್ ಮಾಡ್ಕೊಳ್ಬೇಕಾಗುತ್ತೆ, ಅಂದ್ರೆ ಕಡಿಮೆ ಮಾಡ್ಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ನಾನು ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದಿದ್ದೀನಿ. ಪ್ರೊಮೋಟರ್ ಹೋಲ್ಡಿಂಗ್ ನೋಡಬಹುದು, 55% ಪ್ರೊಮೋಟರ್ ಹೋಲ್ಡಿಂಗ್ ಇದೆ. ಅದರ ನಂತರ FIS holding ನೋಡಬಹುದು, 2.91%, ಅರೌಂಡ್ 3% ಹತ್ರ ಹೋಲ್ಡಿಂಗ್ ಅನ್ನ ಇಟ್ಟಿದ್ದಾರೆ. ಆದ್ರೆ ನೋಡಬಹುದು ಹಿಂದಿನ ಪರ್ಫಾರ್ಮೆನ್ಸ್ ಅನ್ನ. ಸೊ BELOW 1% ಇತ್ತು ಅಪ್ ಟು ಮಾರ್ಚ್ 2023 ವರೆಗೂ. ಜೂನ್ ಅಲ್ಲಿ ಬೈ ಮಾಡಿದ್ರು, ಮತ್ತೆ ಸೆಪ್ಟೆಂಬರ್ ಅಲ್ಲೂ ಕೂಡ ಸ್ವಲ್ಪ ಜಾಸ್ತಿ ಮಾಡಿದ್ರು. ಡಿಸೆಂಬರ್ ಅಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಮಾಡಿದ್ದಾರೆ, ಅಂದ್ರೆ 0.02% ಕಡಿಮೆ ಮಾಡಿದ್ದಾರೆ ಅಷ್ಟೇ. ತುಂಬಾ ದೊಡ್ಡ ಮಟ್ಟದ ವ್ಯತ್ಯಾಸ ಏನಲ್ಲ.
ಹಾಗೆ DIIs ಕಡೆಯಿಂದ ನೋಡಬಹುದು, ಹಿಂದೆ ಇಂಟ್ರೆಸ್ಟ್ ಇರಲಿಲ್ಲ, ಲೆಕ್ಕಕ್ಕಿಲ್ದಷ್ಟು ಹೋಲ್ಡಿಂಗ್ ಇತ್ತು. ಬಟ್ ಈಗ ನೋಡಬಹುದು, ಲಾಸ್ಟ್ 2 ಕ್ವಾರ್ಟರ್ಸ್ 0.30%, ನೆಕ್ಸ್ಟ್ ಈಗ 0.70%. ಅವರು ಕೂಡ ಸ್ವಲ್ಪ ಇಂಟ್ರೆಸ್ಟ್ ಅನ್ನ ಈ ಕಂಪನಿ ಕಡೆ ತೋರಿಸ್ತಿದ್ದಾರೆ. ಪಬ್ಲಿಕ್ ಹೋಲ್ಡಿಂಗ್ ಬಂದ್ರೆ 41.32% ಪಬ್ಲಿಕ್ ಹೋಲ್ಡಿಂಗ್ ಇದೆ. ಇದನ್ನ ನಾವು ಡೀಸೆಂಟ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಬಟ್ ಯೂಶುವಲಿ ಸ್ಮಾಲ್ ಕ್ಯಾಪ್ ಕಂಪನಿಗಳಲ್ಲಿ ಇದೇ ರೀತಿ ಇರುತ್ತೆ ಶೇರ್ ಹೋಲ್ಡಿಂಗ್. ಕೆಲವು ಕಡೆ ಅಂತೂ FIIs, DIIs ಇರೋದೇ ಇಲ್ಲ, ಪ್ರಮೋಟರ್ಸ್ ಅಂಡ್ ಪಬ್ಲಿಕ್ ಇರ್ತಾರೆ. ಅಂತ ಸಾಕಷ್ಟು ಕಂಪನಿಗಳು ಇದ್ದಾವೆ, ನಾವೀಗಾಗಲೇ ಸಾಕಷ್ಟು ಸಲ ನೋಡಿದೀವಿ ಕೂಡ. ಇಲ್ಲಿ ಇತ್ತೀಚಿನ ದಿನಗಳಲ್ಲಿ ಇನ್ಸ್ಟಿಟ್ಯೂಷನ್ಸ್ ಕೂಡ ಸ್ವಲ್ಪ ಇಂಟ್ರೆಸ್ಟ್ ಅನ್ನ ಈ ಕಂಪನಿ ಮೇಲೆ ತೋರಿಸ್ತಿದ್ದಾರೆ. ಹಾಗೆ ನೆಕ್ಸ್ಟ್ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ 2011ರಿಂದ ಡೇಟಾ ಇದೆ ನೋಡಬಹುದು. 332ರಿಂದ ಶುರುವಾಗಿ 383, ಮತ್ತೆ ಸ್ವಲ್ಪ ಕಡಿಮೆ ಆಯ್ತು, 332, ಮತ್ತೆ ಒಳ್ಳೆ ಇಂಪ್ರೂವ್ ಆಯ್ತು, 411, 474, ಇಲ್ಲಿ ಅಗೈನ್ ಡೌನ್ ಆಯ್ತು. ನೆಕ್ಸ್ಟ್ ಇಯರ್ ಸ್ವಲ್ಪ ಇಂಪ್ರೂವ್ ಆಯ್ತು, ಆದ್ರೆ ನೆಕ್ಸ್ಟ್ ಇಯರ್ ಕೂಡ ಇಂಪ್ರೂವ್ ಆಯ್ತು. ನೆಕ್ಸ್ಟ್ ಕೂಡ 2020 ನಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. 21 ಕೂಡ ಇಂಪ್ರೂವ್ಮೆಂಟ್ಸ್ ಇದೆ. 22 ನಲ್ಲಿ 629, 23 ನಲ್ಲಿ 725, ಈಗ 763 ಇದೆ TTM ಅಲ್ಲಿ. ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಹಾಗೆ OPM ಕೂಡ ನೋಡಬಹುದು, ಆಪರೇಟಿಂಗ್ ಪ್ರಾಫಿಟ್ ಮಾರ್ಜಿನ್. ಇಲ್ಲೂ ಕೂಡ ಇತ್ತೀಚಿನ 4-5 ವರ್ಷಗಳಲ್ಲಿ ಡಬಲ್ ಡಿಜಿಟ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ನಂತರ ನಾವು ನೆಟ್ ಪ್ರಾಫಿಟ್ ಗೆ ಬಂದ್ರೆ ನೋಡಬಹುದು, ಇಲ್ಲಿ ವೇರಿಯೇಷನ್ಸ್ ಇತ್ತು 2011ರಿಂದ ಆಲ್ಮೋಸ್ಟ್ 17ರವರೆಗೂ ಕೂಡ ಅಪ್ಸ್ ಅಂಡ್ ಡೌನ್ಸ್. ನಂತರ 18ರಲ್ಲಿ ಒಳ್ಳೆ ಪ್ರಾಫಿಟ್ ಅನ್ನ ಮಾಡ್ತು, 19ರಲ್ಲಿ ಅಗೇನ್ ಕಡಿಮೆ ಆಯ್ತು, 20ರಲ್ಲಿ 56 ಕೋಟಿ, 21 54 ಕೋಟಿ, 22ರಲ್ಲಿ 55 ಕೋಟಿ, 23ರಲ್ಲಿ 58, ಈಗ TTM ಅಲ್ಲಿ ನೋಡಬಹುದು 80 ಕೋಟಿಗೆ ಬಂದಿದೆ ಕಂಪನಿಯ ನೆಟ್ ಪ್ರಾಫಿಟ್. ಅಂದ್ರೆ ಅಲ್ಲಿ ಇತ್ತೀಚಿನ 4-5 ವರ್ಷಗಳಲ್ಲಿ ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ, ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ನಂತರ ರಿಟರ್ನ್ ಆನ್ ಇಕ್ವಿಟಿ ನೋಡೋದಾದ್ರೆ 10 ಇಯರ್ಸ್ ಅಲ್ಲಿ 9 ಇದೆ. ಇನ್ನು ಉಳಿದಂತೆ ಅಪ್ ಟು 5 ಇಯರ್ಸ್ ಚೆನ್ನಾಗಿದೆ, ಡಬಲ್ ಡಿಜಿಟ್ ಅಲ್ಲಿ ROE ಇದೆ. ನೆಕ್ಸ್ಟ್ CAGR ಚೆನ್ನಾಗಿದೆ, ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. 1 year, 3 year, 5 years, even 10 years ಅಲ್ಲೂ ಕೂಡ CAGR ಚೆನ್ನಾಗಿದೆ. ಪ್ರಾಫಿಟ್ ಗ್ರೋತ್ 3 ಇಯರ್ಸ್ ಅಲ್ಲಿ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಇದೆ, ಬಟ್ TTM ಅಲ್ಲಿ ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ ಅನ್ನ ಇತ್ತೀಚಿನ ದಿನಗಳಲ್ಲಿ ಕಂಪನಿ ಕೊಟ್ಟಿದೆ. 5 ಇಯರ್ಸ್ ಹಾಗೂ 10 ಇಯರ್ಸ್ ಓಕೆ ಡೀಸೆಂಟ್ ಅಂತಾನೆ ಹೇಳ್ಬೋದು. 10 ಇಯರ್ಸ್, 5 ಇಯರ್ಸ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೆಕ್ಸ್ಟ್ ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ಡೀಸೆಂಟ್ ಪರ್ಫಾರ್ಮೆನ್ಸ್ ಇದೆ ಅಂತ ಡೌನ್ ಏನಿಲ್ಲ, ಯಾಕಂದ್ರೆ ಸ್ಮಾಲ್ ಕ್ಯಾಪ್ ಕಂಪನಿಯಲ್ಲಿ ನಾವು ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸ್ಟಿಲ್ ಓಕೆ ಅಂತಾನೆ ಹೇಳ್ಬೋದು ಸೇಲ್ಸ್ ಗ್ರೋತ್ ಅನ್ನು ಕೂಡ. ಇದಿಷ್ಟು ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ವಿಚಾರಗಳು ನಮ್ಗೆ. ಸೊ ಈಗ ಎಲ್ರಿಗೂ ಕುತೂಹಲ ಇದ್ದೇ ಇದೆ, ಯಾವ್ದಪ್ಪ ಇದು ಕಂಪನಿ. ಎಷ್ಟೋ ಜನ ನನ್ನ ಬೈಕೊಂಡಿರ್ಬೋದು ಅಥವಾ ಇಷ್ಟೊತ್ತಿಗೆ ವಿಡಿಯೋನ ಕ್ವಿಟ್ ಕೂಡ ಮಾಡಿರ್ಬೋದು. ಸೊ ಆ ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ ನೋಡ್ಬೋದು, ಶ್ರೀ ದಿಗ್ವಿಜಯ್ ಸಿಮೆಂಟ್ ಕೋಲ್ ಲಿಮಿಟೆಡ್, 98 ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಕಂಪನಿ. ಇದನ್ನ ನಾವು ಗೂಗಲ್ ಅಲ್ಲಿ ನೋಡೋದಾದ್ರೆ ನೋಡ್ಬೋದು, ಶ್ರೀ ದಿಗ್ವಿಜಯ್ ಸಿಮೆಂಟ್ ಕೋಲ್ ಲಿಮಿಟೆಡ್ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, 1400 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. In case last 1 month performance ಅನ್ನು ನೋಡಿದ್ರೆ 8% ಡೌನ್ ಇದೆ. 6 ಮಂತ್ಸ್ ಅಲ್ಲಿ 7% ಪಾಸಿಟಿವ್ ಇದೆ. ಆದ್ರೆ ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು 16% ಡೌನ್ ಇದೆ. ಸೊ ಕರೆಕ್ಷನ್ ಆಗಿದೆ. ಎಲ್ಲ ಸ್ಮಾಲ್ ಕ್ಯಾಪ್ಗಳಲ್ಲಿ ಆಗಿರೋ ಹಾಗೆ ಇಲ್ಲೂ ಕೂಡ ಡೌನ್ ಫಾಲ್ ಕಂಡು ಬಂದಿದೆ. 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ 68 ಅಥವಾ 69% ಪಾಸಿಟಿವ್ ಇದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ company. Next 5 years performance 545% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನಾವು ನೋಡಿದ್ರೆ, ಮ್ಯಾಕ್ಸಿಮಮ್ ಕೂಡ ಸೇಮ್ ಇದೆ. 2019ರ ಆಗಸ್ಟ್ ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. 2021ರವರೆಗೂ ತುಂಬಾ ಒಳ್ಳೆ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು. 21ರ ನಂತರ ಕನ್ಸಾಲಿಡೇಟ್ ಆಯಿತು. ಹಾಗೇನು 23 ಜೂನ್ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು. ಇತ್ತೀಚಿನ ದಿನಗಳಲ್ಲಿ ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳಲ್ಲಿ ಕರೆಕ್ಷನ್ ಬಂದಂತಹ ಸಮಯದಲ್ಲಿ ಈ ಸ್ಟಾಕ್ ಅಲ್ಲೂ ಕೂಡ 15-16% ಡೌನ್ ಫಾಲ್ ಕಂಡು ಬಂದಿದೆ. ಇದು ಎಲ್ಲ ಸ್ಮಾಲ್ ಕ್ಯಾಪ್ ಹಾಗೂ ಮಿಡ್ ಕ್ಯಾಪ್ ಸ್ಟಾಕ್ಗಳಲ್ಲಿ ಬಂದಿರುವಂತಹ ಡೌನ್ ಫಾಲ್. ಇದು ಏನು ಅದಕ್ಕೆ ಹೊರತಾಗಿಲ್ಲ. ಆ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ. ಸೊ ಕಂಪನಿಯ ಹೆಸರಲ್ಲೇ ಇದೆ ಯಾವ ಇಂಡಸ್ಟ್ರಿನಲ್ಲಿ ಕೆಲಸ ಮಾಡುತ್ತೆ ಅಂತ, ಸಿಮೆಂಟ್ ಅಂತ. ನಾವು ಕಂಪನಿಯ ವೆಬ್ಸೈಟ್ಗೆ ಬಂದ್ರೆ ಇಲ್ಲಿ ನೋಡಬಹುದು, ಕಂಪನಿಯ ವೆಬ್ಸೈಟ್ ಅಲ್ಲಿ "Special cement for crack free concrete". ಹಾಗೆ 75 ಇಯರ್ಸ್ ಇಂದ ಇರುವಂತಹ ಕಂಪನಿ. ಹಾಗೆ ನಮಗೆ ಈ ಕಂಪನಿಯ ಪ್ರಾಡಕ್ಟ್ಸ್ ಗೊತ್ತಿಲ್ಲದೆ ಇರ್ಬೋದು. ಯಾಕೆಂತಂದ್ರೆ ಕೆಲವೊಂದ್ಸಲ ಕೆಲವೊಂದು ಕಂಪನಿಗಳು ಕೆಲವೊಂದು ಸ್ಟೇಟ್ಗಳಿಗೆ ಮಾತ್ರ ಸೀಮಿತ ಆಗಿರುತ್ತೆ. ಹಾಗೆ ಕೆಲವು ಸಲ ನಮಗೆ ಗೊತ್ತಿರೋದೇ ಇಲ್ಲ. ಹಾಗೆ ಕಂಪನಿಯ ಪ್ರಾಡಕ್ಟ್ಸ್ ಅಂಡ್ ಸರ್ವಿಸಸ್ಗೆ ಬಂದ್ರೆ ನೋಡಬಹುದು, ಕಮಲ್ ಸಿಮೆಂಟ್ ಕಂಪನಿಯ ಬ್ರಾಂಡ್. ಅಲ್ಲಿ ನೋಡಬಹುದು, "Kamal Cement, international brand, incredibly reliable." ಹಾಗೆ ಇದರ ಅಂಡರ್ ವೇರಿಯಸ್ ಟೈಪ್ಸ್ ಬರುತ್ತೆ. ಇಲ್ಲಿ ನೋಡೋದಾದ್ರೆ OPC cement, ಹಾಗೆ SRPC cement, oil well cement, ಅಂದ್ರೆ ಡಿಫರೆಂಟ್ ಟೈಪ್ಸ್ ಆಫ್ ಸಿಮೆಂಟ್ಸ್. ಹಾಗೆ ಸಿಮೆಂಟ್ ಕಾ ಸರ್ದಾರ್. ಜೊತೆಗೆ ಇದರಲ್ಲಿ ನೋಡಬಹುದು, ಎಕೋ ಫ್ರೆಂಡ್ಲಿ ಗ್ರೀನ್ ಸಿಮೆಂಟ್ ಕೂಡ ಇದೆ. ಹಾಗೆ ಅಬೌಟ್ ಅಸ್ ಬಂದ್ರೆ, ಸಾರಿ, ಕಂಪನಿ ಬಗ್ಗೆ ಪ್ರೆಸೆನ್ಸ್ ಎಲ್ಲೆಲ್ಲಿದೆ ಅಂತ ನಾವು ಒಂದ್ಸಲ ನೋಡೋಣ. 1944ರಿಂದ ಇರುವಂತಹ ಕಂಪನಿ. ಒನ್ ಸಿಮೆಂಟ್ ಪ್ಲಾಂಟ್ ಇದೆ. ಸೊ ಇಲ್ಲಿ ಮ್ಯಾಪ್ ಅಲ್ಲಿ ನೋಡಬಹುದು, ಎಲ್ಲಾನು ಕೂಡ ಗುಜರಾತ್ ಅಲ್ಲೇ ಪ್ಲೇಸ್ ಆಗಿದೆ ಕಂಪನಿಯ ಬಿಸ್ನೆಸ್. ನಾವು ಇದನ್ನ ಮಿನಿಮೈಸ್ ಮಾಡಿದ್ರು ಕೂಡ ನೋಡಬಹುದು, ಎಲ್ಲ ಗುಜರಾತ್ ಅಲ್ಲೇ ಕಂಡು ಬರ್ತಾ ಇದೆ. ಹಾಗಾಗಿ ನಾವು ಎಷ್ಟೋ ಸಲ ಈ ಹೆಸರುಗಳನ್ನ ಕೇಳಿರೋದಿಲ್ಲ. ಕೆಲವು ಸ್ಟೇಟ್ ಗಳಿಗೆ ಮಾತ್ರ ಸೀಮಿತ ಆಗಿರುತ್ತೆ. ಅದು ಕಾಮನ್ ಹಲವಾರು ಬಿಸ್ನೆಸ್ ಗಳಲ್ಲಿ. ಹಾಗೆ ನಾವು ಬೇರೆ ವಿಚಾರಗಳಿಗೆ ಬರೋದಾದ್ರೆ, ಸ್ಟಾಕ್ PE ಕೂಡ ನೋಡಬಹುದು, 18 ಇದೆ. 5 ಇಯರ್ಸ್ PE ಕೂಡ 18 ಇದೆ. ಇಂಡಸ್ಟ್ರಿ PE 30 ಇದೆ. ಇಂಡಸ್ಟ್ರಿ PE ಹೋಲಿಸಿದ್ರೆ ಅಂಡರ್ ವ್ಯಾಲ್ಯೂಡ್ ಆಗಿದೆ ಅಂತ ಹೇಳ್ಬೋದು. ಇಂಟ್ರೆಸ್ಟ್ ಕವರೇಜ್ ರೇಷಿಯೋ ತುಂಬಾ ಚೆನ್ನಾಗಿದೆ, 52 ಇದೆ. ಹಾಗೆ ಇಂಟ್ರಿನ್ಸಿಕ್ ವ್ಯಾಲ್ಯೂ ₹61 ಇದೆ. ಇಂಟ್ರಿನ್ಸಿಕ್ ವ್ಯಾಲ್ಯೂಗಿಂತ ಜಾಸ್ತಿನೇ ಇದೆ. ಸ್ಟಾಕ್ ಪ್ರೈಸ್ 98 ಇದೆ. ಹಾಗೆ ಬುಕ್ ವ್ಯಾಲ್ಯೂ 21 ಇದೆ. ಡಿವಿಡೆಂಡ್ ಈಲ್ಡ್ ನೋಡಬಹುದು, 4% ಇದೆ. ಫೇಸ್ ವ್ಯಾಲ್ಯೂ 10 ಇದೆ. ಓವರ್ ಆಲ್ ಇದರ ಕ್ವಾಂಟಿಟೇಟಿವ್ ಮೆಟ್ರಿಕ್ಸ್ ಅನ್ನ ನಾವು ನೋಡಿದ್ರೆ ಖಂಡಿತ ಪಾಸಿಟಿವ್ಸ್ ಕಂಡು ಬರ್ತಾ ಇದೆ. ನೆಗೆಟಿವ್ಸ್ ಏನಪ್ಪಾ ಅಂತಂದ್ರೆ, ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, ಜಸ್ಟ್ 1400 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಸೊ ಇದನ್ನ ಹೊರತುಪಡಿಸಿದ್ರೆ ಸೊ ಪಾಸಿಟಿವ್ಸ್ ನಮಗೆ ಕಂಡು ಬರುತ್ತೆ. ಆದ್ರೆ ಸ್ಮಾಲ್ ಕ್ಯಾಪ್ ಕಂಪನಿ ಆಗಿರೋದ್ರಿಂದ ಕರೆಕ್ಷನ್ಗಳು ಕೂಡ ದೊಡ್ಡ ಮಟ್ಟದಲ್ಲಿರುತ್ತೆ. ನೀವು ಇಲ್ಲೇ ಕರೆಕ್ಷನ್ ಅನ್ನ ಒಂದ್ಸಲ ಕ್ಯಾಲ್ಕುಲೇಟ್ ಮಾಡಿ ನೋಡೋದಾದ್ರೆ ನೋಡಬಹುದು, ಅರೌಂಡ್ 40% ಡೌನ್ ಆಗಿದೆ ಸ್ಟಾಕ್ 2021ರ ಜುಲೈಯಿಂದ ಜೂನ್ 2022ರವರೆಗೂ. ಆಲ್ಮೋಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಇಲ್ಲ ಈ ಸ್ಟಾಕ್ ಅಲ್ಲಿ. ಆಲ್ಮೋಸ್ಟ್ ಅನ್ನೋದಕ್ಕಿಂತ ಎಕ್ಸಾಕ್ಟ್ ಒನ್ ಇಯರ್, 2021 ಜುಲೈಯಿಂದ ಜೂನ್ 2022ರವರೆಗೂ ಡೌನ್ ಪರ್ಫಾರ್ಮೆನ್ಸ್. ನಂತರ ಅಲ್ಲಿಂದ ಅಗೇನ್ ಕನ್ಸಾಲಿಡೇಷನ್, ನಂತರ ರ್ಯಾಲಿ. ಅಂದ್ರೆ ನಾವು ಪ್ರಾಪರ್ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ಬೋದು, ಜುಲೈ 2021ರಿಂದ ಜನವರಿ 2024ರವರೆಗೂ ಕೂಡ ಕಂಪನಿಯಲ್ಲಿ ರಿಟರ್ನ್ಸೇ ಸಿಕ್ಕಿಲ್ಲ. ಸೊ ಈಗ ಒಳ್ಳೆ ರ್ಯಾಲಿ ಬಂದ್ಮೇಲೆ ಸ್ವಲ್ಪ ಪಾಸಿಟಿವ್ ಆಗಿರುತ್ತೆ, ನಂತರ ಡೌನ್ ಆಗಿದೆ. ಅಥವಾ ಈಗಿನ ಲೆವೆಲ್ಗೆ ಕ್ಯಾಲ್ಕುಲೇಟ್ ಮಾಡಿದ್ರು ಕೂಡ ಲಾಸ್ಟ್ 3 ಇಯರ್ಸ್ ಅಲ್ಲಿ ಪರ್ಫಾರ್ಮೆನ್ಸೇ ಬಂದಿಲ್ಲ, ಸೇಮ್ ರೇಂಜ್ ಅಲ್ಲಿ ಇದೆ. ಇದು ಸ್ಮಾಲ್ ಕ್ಯಾಪ್ ಸ್ಟಾಕ್ ಗಳಲ್ಲಿ ಆಗೋದು. ಮೋಸ್ಟ್ ಆಫ್ the time ನಾನು ಇದೇ ಕಾರಣಕ್ಕೆ ಕೆಲವು ಸಲ ಸ್ಮಾಲ್ ಕ್ಯಾಪ್ ಕಂಪನಿಗಳನ್ನ ಅವಾಯ್ಡ್ ಮಾಡ್ತೀನಿ. ಜೊತೆಗೆ ಲೋ ಪ್ರೈಸ್ ಸ್ಕ್ರಿಪ್ ಅಂತ ಕವರ್ ಮಾಡೋದು ಈಸಿ, ಬಟ್ ಅವುಗಳ ಪರ್ಫಾರ್ಮೆನ್ಸ್ ಹೇಗಿರುತ್ತೆ ಅನ್ನೋದು ಗೊತ್ತಿರೋದಿಲ್ಲ.
ಹಾಗೆ ಕಳೆದ 5 ವರ್ಷದ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಚೆನ್ನಾಗಿದೆ. ನೆಕ್ಸ್ಟ್ 5 ವರ್ಷ ಇದೇ ರೀತಿ ಪರ್ಫಾರ್ಮೆನ್ಸ್ ಕೊಡುತ್ತೆ ಅನ್ನೋದಕ್ಕೆ ಯಾವುದೇ ಗ್ಯಾರಂಟಿ ಇಲ್ಲ. ಇಷ್ಟೇ ಕೊಡ್ಬೋದು, ಇದಕ್ಕಿಂತ ಜಾಸ್ತಿ ಕೊಡ್ಬೋದು, ಅಥವಾ ಇದಕ್ಕಿಂತ ಕಡಿಮೆ ಕೊಡ್ಬೋದು, ಅಥವಾ ನೆಗೆಟಿವ್ ಪರ್ಫಾರ್ಮೆನ್ಸ್ ಕೂಡ ಕೊಡ್ಬೋದು. ಎಲ್ಲ ರೀತಿಯ ಚಾನ್ಸಸ್ ಮಾರ್ಕೆಟ್ ಅಲ್ಲಿ ಇರುತ್ತೆ. ಬಟ್ ಕಂಪನಿಯ ಬಿಸ್ನೆಸ್ ವೈಸ್ ನಾವು ಈಗ ತಾನೇ ನೋಡಿದ ಪ್ರಕಾರ ಕ್ವಾಂಟಿಟೇಟಿವ್ ಮೆಟ್ರಿಕ್ಸ್ ಅಲ್ಲಿ ಖಂಡಿತ ಒಳ್ಳೆ ಪಾಸಿಟಿವ್ ಪಾಯಿಂಟ್ಸ್ ನಮಗೆ ಕಂಡು ಬರ್ತಾ ಇದೆ. ಜೊತೆಗೆ 1944 ಇಂದ ಕೂಡ ಇರುವಂತಹ ಕಂಪನಿ, ಏನು ಹೊಸ ಕಂಪನಿ ಅಲ್ಲ, ಅದೊಂದು ಪ್ಲಸ್ ಪಾಯಿಂಟ್ ಕೂಡ ಹೌದು. ಆದ್ರೆ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗಿರೋದು ನಮಗೆ ಜಾಸ್ತಿ ಡೇಟಾ ಸಿಗ್ತಿಲ್ಲ. ಒಂದ್ಸಲ BSE ನಲ್ಲಿ ಇದೆಯಾ ಅಂತ ನೋಡೋಣ. ಹೌದು, ನೋಡಬಹುದು, BSE ನಲ್ಲಿ 1995 ಅಲ್ಲೇ ಲಿಸ್ಟ್ ಆಗಿದೆ. ಇಲ್ಲಿವರೆಗೂ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. NSE ನಲ್ಲಿ ಇತ್ತೀಚೆಗೆ ಲಿಸ್ಟ್ ಆಗಿದೆ. ನಾವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಇಲ್ಲಿ 363% ಇದೆ. ಇದು ಇವುಗಳಲ್ಲಿ ಕಂಡು ಬರುವಂತಹ ರಿಸ್ಕ್. ಹಾಗಾಗಿನೇ ನಾನು ಯೂಶುವಲಿ ಅವಾಯ್ಡ್ ಮಾಡ್ತೀನಿ. ಬಟ್ ಪೊಟೆನ್ಷಿಯಲ್ ಅಂತೂ ಇದೆ. ಕನ್ಸ್ಟ್ರಕ್ಷನ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ, ಇನ್ಫ್ರಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಅವುಗಳ ಜೊತೆ ಈ ಕಂಪನಿ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟರು ಕೊಡಬಹುದು. ಆ ಉದ್ದೇಶದಿಂದ ನಾನು ಕವರ್ ಮಾಡಿದ್ದೀನಿ. ಬಟ್ ನೀವು ನಿಮ್ಮ ರಿಸ್ಕ್ ರಿವಾರ್ಡ್ ರೇಷಿಯೋ ಮೇಲೆ ಡಿಸಿಷನ್ ತಗೊಳ್ಳಿ. 98 ರೂಪಾಯಿ ಇದೆ ಅಂದ ತಕ್ಷಣ ನಾವು ಇರೋ ಬರೋ ಅಮೌಂಟ್ ಎಲ್ಲ ಇಲ್ಲೇ ಹಾಕೋದು ಖಂಡಿತ ಬಿಗ್ ಮಿಸ್ಟೇಕ್ ಆಗುತ್ತೆ. 5,000, 10,000, 20,000 ಅಷ್ಟೇ ಇನ್ವೆಸ್ಟ್ ಮಾಡಬೇಕು ಬಿಗಿನಿಂಗ್ ಅಲ್ಲಿ. ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಹೋದಂಗೆ ಹೋದಂಗೆ ಆಗ ನಾವು ಬೇಕಿದ್ರೆ ಸ್ಟೇಕ್ ಅನ್ನ ರೈಸ್ ಮಾಡ್ಕೊಳ್ಳೋದು ಬೆಟರ್ ಡಿಸಿಷನ್ ಆಗುತ್ತೆ. ಯಾಕಂದ್ರೆ ಯಾವುದೇ ರೀತಿ ಗ್ಯಾರಂಟಿ ಇರೋದಿಲ್ಲ ಯಾವ ರೀತಿ ಮುಂದಿನ ದಿನಗಳಲ್ಲಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಹಾಗಾಗಿ ನಾವು ರಿಸ್ಕ್ ರಿವಾರ್ಡ್ ರೇಷಿಯೋ ಅರ್ಥ ಮಾಡ್ಕೊಂಡೆ ಮುಂದುವರಿಬೇಕಾಗುತ್ತೆ. ಜೊತೆಗೆ ಒಂದು ಸ್ಮಾಲ್ ಕ್ಯಾಪ್ ಕಂಪನಿ ಕೂಡ, ಇಂಥ ಕಡೆ ಹೈ ಕ್ಯಾಪಿಟಲ್ ಅಲಾಟ್ ಮಾಡೋದು ಅಷ್ಟು ಒಳ್ಳೆ ಡಿಸಿಷನ್ ಕೂಡ ಆಗೋದಿಲ್ಲ. ಸ್ಟಡಿ ಮಾಡಿ, ಇನ್ ಕೇಸ್ ಇಂಟ್ರೆಸ್ಟಿಂಗ್ ಅನ್ಸಿದ್ರೆ ಕಡಿಮೆ ಪ್ರಮಾಣದ ಇನ್ವೆಸ್ಟ್ಮೆಂಟ್ ಇಂದ ಶುರು ಮಾಡಬಹುದು. ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಸ್ಟಡಿ ಮಾಡಿ ನಂತರ ಡಿಸಿಷನ್ ತಗೊಳ್ಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.